ಸ್ನೇಹಿತರೆ, ಇವತ್ತು ನಾನು ನಿಮಗೆ ಗುರು ಚರಿತ್ರೆ ಪಾರಾಯಣ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಈಗಾಗಲೇ ಬಹಳ ಜನರು ನಂಗೆ ಗುರು ಚರಿತ್ರೆ ಪಾರಾಯಣ ಬಗ್ಗೆ ಕೇಳಿದ್ರಿ, ಆದ್ರೆ ನಂಗೆ ಸಮಯದ ಅಭಾವದಿಂದ ಹೇಳಲಿಕ್ಕಾಗಿದ್ದಿಲ್ಲ. ಈಗ ಹೆಂಗಿದ್ರು ದತ್ತ ಜಯಂತಿ ಹತ್ರ ಬಂದದ ಅಂದ್ರೆ ಶನಿವಾರ ದಿವಸ ದತ್ತ ಜಯಂತಿ ಇರೋದ್ರಿಂದ ಆ ದಿನ ಆಚರಿಸುವಂಥ ದತ್ತ ಜಯಂತಿ ದಿವಸ ನೀವು ಸಂಕಲ್ಪಪೂರ್ವಕವಾಗಿ ಇದ ಈ ಒಂದು ಗುರು ಚರಿತ್ರೆ ಪಾರಾಯಣವನ್ನ ಹಿಡಿಬಹುದು. ಅದಕ್ಕೆ ಈ ಗುರು ಚರಿತ್ರೆ ಗುರು ಚರಿತ್ರೆ ಪಾರಾಯಣಕ್ಕೆ ಏನೇನು ವಿಧಿವಿಧಾನಗಳನ್ನ ಅನುಸರಿಸಬೇಕು, ಯಾವ ರೀತಿ ನಾವು ದತ್ತ ಅದು ಗುರು ಚರಿತ್ರೆ ಪಾರಾಯಣ ಮಾಡಿದ್ರೆ ಯಶಸ್ಸನ್ನ ಪಡಿತೀರಿ ಅಂತ ನನ್ನ ತಿಳಿಸ್ಕೊಡ್ತೀನಂತ. ಈ ಒಂದು ಗುರು ಚರಿತ್ರೆ ಅಂದ್ರೆ ದತ್ತ ಗುರುಗಳನ್ನ ನಾವು ಆರಾಧನೆ ಮಾಡಿದ್ರೆ ನಮಗೆ ಬೇಗ ಅವ್ರ ಸಾನ್ನಿಧ್ಯ ದೊರೀತದೆ ಅಂತ ಹೇಳಿ. ಅದಕ್ಕೆ ಒಂದು ಒಂದು ಉದಾಹರಣೆ ಹೇಳ್ತೇನೆ ನಾನು ನಿಮ್ಗೆ. ಎಷ್ಟೋ ಒಂದು ಆರೇಳು ತಿಂಗಳ ಹಿಂದೆ ಒಬ್ರು ನನಗೆ ಅಂದ್ರೆ ಕೆ ಭಾಳ ಆ ಮಗುಗೆ ಭಾಳ ಹುಷಾರಿರ್ಲಿಲ್ಲ, ಭಾಳ ಅಂದ್ರೆ ಅದೇನೋ ಗಾಳಿ ಶೆಕೆ ಆಗ್ಬಿಟ್ಟಿತ್ತಂತ, ಭಾಳ ತ್ರಾಸ ಆಗ್ಬಿಟ್ಟಿತ್ತು. ಅದಕ್ಕೆ ನಂಗೆ ಕೇಳಿದ್ರು. ನಾ ಏನು ಹೇಳಿದೆ ಅಂದ್ರೆ ದತ್ತ ಗುರು ಚರಿತ್ರೆ ಪಾರಾಯಣ ಮಾಡ್ರಿ, ಆ ಮಗುಗೆ ಪ್ರತಿದಿನ ಗುರು ಚರಿತ್ರೆಯನ್ನ ಪಾರಾಯಣ ಮಾಡಿ ಒಂದು ಸ್ವಲ್ಪ ಅಂದ್ರೆ ಭಸ್ಮವನ್ನ ಸ ಅಭಿಮಂತ್ರಿಸಿ ಪ್ರತಿದಿನ ಮಗುಗೆ ಹಚ್ಚಬೇಕು. ಮೂರು ಸಲ ನೀವು ಗುರು ಚರಿತ್ರೆ ಪಾರಾಯಣ ಆದಮೇಲೆ ಹೋಗಿ ಗಾಣಗಾಪುರಕ್ಕೆ ಹೋಗಿ ಆ ಮಗುನ ದತ್ತನ ಪಾದಕ್ಕೆ ಹಾಕೊಂಡು ಬರಬೇಕು, ಅಂದ್ರೆ ನಿಮ್ಮ ಮಗು ಪೂರ್ಣ ಆರಾಮಾಗ್ತದ ಅಂತ ಹೇಳಿ. ಆದ್ರೆ ಅವ್ರ ಪಾಪ ಅವ್ರ ಗುರು ಚರಿತ್ರೆ ಪಾರಾಯಣ ಎಷ್ಟು ಶ್ರದ್ಧೆಯಿಂದ ಮಾಡ್ಬಿಟ್ಟಾರಂದ್ರೆ ಆ ಮಗುಗೆ ಮೂರು ಸಲ ಮಾಡೋದ್ರಾಗ ಗುರು ಚ ಪೂರ್ಣ ಹುಷಾರಾಗ್ಬಿಟ್ಟದ. ಮುಂದೆ ಅವ್ರಿಗೆ ಏನಾಗ್ಬಿಟ್ಟದ, ನಾ ಹೇಳಿ ಗಾಣಗಾಪುರಕ್ಕೆ ಹೋಗ್ ಹೋಗ್ಬೇಕು ಅಂತ ಹೇಳಿದ್ದು ಮರ್ತು ಹೋಗ್ಬಿಟ್ಟದ. ಆಮೇಲೆ ನನಗೂ ಒಂದ್ಸಲ ಹಿಂಗ ಎಲ್ಲೋ ಭೇಟಾದಾಗ ಕೇಳಿದ್ರು, ಹಂಗ ನೀವು ದೇವಸ್ಥಾನಕ್ಕೆ ಹೋಗಂದಿದ್ರಿ, ಯಾವ ದೇವಸ್ಥಾನಕ್ಕೆ ಅಂತ ಹೇಳಿ. ಪಾಪ ಅವರು ತಮ್ಮ ಇದ್ರೊಳಗ ಅಂದ್ರೆ ದತ್ತ ದೇವಸ್ಥಾನ ಅಂದ್ರೆ ಗಾಣಗಾಪುರ್ನ ಅಂತ ಅವ್ರಿಗೂ ನೆನಪಿಲ್ಲ. ನಾನು ನನಗೇನು ಹೇಳೇನಿ ಅಂತ ಅನ್ನೋದು ನನಗೂ ನೆನಪಿರ್ಲಿಲ್ಲ. ಅವ್ರು ನಾನು ದೇವಸ್ಥಾನಕ್ಕೆ ಹೋಗಂದಿದ್ರಿ, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನಾವು ಏನೋ ಒಂದು ಯೋಚನೆ ಒಳಗೆ ನಾವು ಮರ್ತೇ ಬಿಟ್ಟಿರ್ತೇವೆ ಯಾರಿಗೇನು ಹೇಳಿರ್ತೀವಿ ಅಂತ ಹೇಳಿ ಕೇಳ್ದ. ನನ್ಗೆ ಏನ ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ನನಗೂ ನೆನಪಿಲ್ಲ. ಅವರು ಗುರು ಚರಿತ್ರೆ ಪಾರಾಯಣ ಮಾಡ್ಲಿಕ್ಕೆ ಹೇಳಿ ಹೇಳಿದ್ರಿ ಅಂತ ಅವರು ನನಗೆ ಹೇಳಲಿಲ್ಲ. ನಾನು ಹಂಗ ನಾ ಯಾವ ದೇವಸ್ಥಾನಕ್ಕೆ ಹೇಳೇನಿ ಅಂತ ನನಗೂ ನೆನಪಿಲ್ಲ. ಕೊನೆಗೆ ಹಂಗೆ ಬಂದ್ವಿ. ನಾನು ಅಮ್ಮ ಮನೆಗೆ ಬಂದೆ. ಮನೆಗೆ ಬಂದ್ಮೇಲೆ ಒಂದು ಹಿಂಗೋ ವಿಚಾರ ಮಾಡಿದೆ, ಏನಪ್ಪ ನಾ ಅವ್ರಿಗೆ ಏನು ಹೇಳ್ಕೊಟ್ಟೆ ನನಗೆ ನೆನಪಿಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ಆ ದಿವಸ ಕನಸಿನೊಳಗೆ ಏನಾಗ್ಬಿಟ್ಟದ, ನಮ್ಮ ಮನೆಗೆ ದ ನಮ್ಮನೆ ಹತ್ರ ಒಂದು ದತ್ತ ದತ್ತ ದೇವಸ್ಥಾನ ಅದ, ಭಾಳ ಪ್ರಸಿದ್ಧ ದೇವಸ್ಥಾನ ಅದು. ಆ ದೇವಸ್ಥಾನ ಪೂಜಾರಿ ನಮ್ಮ ಮನೆಯೊಳಗೆ ಬಂದಾರ. ಮನೆಯೊಳಗೆ ಬಂದಾರ, ನಾನು ನಮ್ಮ ಮನೆ ಅಟ್ಟದ ಅಟ್ಟದಿಂದ ಇಳಿದು ಬಂದು ನಿಂತೇನಿ. ಗುರುಗಳು ಬಂದು ಎದುರು ನಿಂತರು. ನಾನು ಓ ಬ ಗುರುಗಳು ನಮ್ಮ ಮನೆಯವ್ರಿಗೆ ಕೂಗಿ ಹೇಳ್ತಾ ಇದ್ದೀನಿ, ರೀ ನೋಡ್ರಿ ದತ್ತಾತ್ರೇಯ ದೇವಸ್ಥಾನ ಗುರುಗಳು ಬಂದಾರ ಅಂತ ಹೇಳಿ. ಕೈಯಲ್ಲಿ ಪಾ ಕಮಂಡಲ ಹಿಡ್ದಾರ, ಕಾಲಲ್ಲಿ ಪಾದಕ ಹಾಕೊಂಡಾರ. ನಾನು ನೋಡಿ ಸುಮ್ಮನೆ ನಸು ನಕ್ಕೋತ ನಿಂತಾರ. ನಾನು ನಾ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗವಲ್ತು. ಅವ್ರನ್ನ ನೋಡಿ ನನಗೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗವಲ್ತು. ನಮ್ಮ ಮನೆಯವ್ರು ಕರೀತಾ ಇದ್ದಾರೆ, ನಮ್ಮ ಮನೆಯವರು ಬರ್ತಾ ಇಲ್ಲ, ಇವರು ಇವರು ಏನು ಮಾತಾಡ್ತಾ ಇಲ್ಲ. ಕೊನೆಗೆ ಹಿಂಗೆ ಎಚ್ಚರ ಆಗ್ಬಿಡ್ತು. ಆಮೇಲೆ ನನಗೆ ಎಚ್ಚರ ಆದ ತಕ್ಷಣ ಮೊದಲು ನನಗೆ ನೆನಪಾಗಿದ್ದು ಗಾಣಗಾಪುರ.
ಆಮೇಲೆ ಅನ್ಕೊಂಡೆ ನಾನು, ಬಹುಶಃ ಅವರಿಗೆ ನಾನು ಗಾಣಗಾಪುರಕ್ಕೆ ಹೋಗ್ಲಿಕ್ಕೆ ಹೇಳಿದ್ದೆ ಏನೋ ಅಂತ ಹೇಳಿ ತಲೆಯೊಳಗೆ ಬಂದ್ಬಿಡ್ತು. ಅಂದ್ರೆ ಗುರುಗಳು ಬಂದು ಅವರ ಸಾನ್ನಿಧ್ಯ ಎಷ್ಟು ಬೇಗ ದೊರೀತದಂದ್ರೆ ನಮ್ಗೆ ಏನಾದ್ರು ನಮ್ಮ ಕಾರ್ಯಗಳು ಯಶಸ್ಸನ್ನು ಸಿಗ್ತಾವದನೋ ಅವ್ರ ಕನಸಿನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ಅಂತ ಹೇಳ್ತಿದ್ರು ನನಗೆ. ಹಿಂಗಾಗಿ ತಕ್ಷಣ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ನಿಮ್ಗೆ ಏನು ಗುರುಚರಿತ್ರೆ ಪಾರಾಯಣ ಮಾಡ್ಲಿಕ್ಕೆ ಹೇಳಿದ್ನ ನಾನು ಅಂತ. ಹೌದು ಅಂತರು. ಇಲ್ಲ, ನೀವು ಗಾಣಗಾಪುರಕ್ಕೆ ಹೋಗಿ ಬರ್ರಿ ಅಂತ. ಅಂದ್ರೆ ಅಷ್ಟು ಅವರು ಅವ್ರಿಗೆ ನಾವು ಏನಾದರೂ ಗುರುಚರಿತ್ರೆಯನ್ನು ಅಷ್ಟು ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಅವ್ರಿಗೆ ಮುಟ್ಟುತ್ತದೆ ಅನ್ನೋದಕ್ಕೆ ಬೇರೆ ಉದಾಹರಣೆ ಬೇಕಾಗೇ ಇಲ್ಲ ಸ್ನೇಹಿತರೆ. ಅಷ್ಟು ಅದಕ್ಕೆ ನೀವು ಕೂಡ ನಾನು ಗುರುಚರಿತ್ರೆ ಪಾರಾಯಣನ ಸರಳವಾಗಿ ಹೆಂಗೆ ಮಾಡೋದು ಅಂತ ಇವತ್ತು ತಿಳಿ ಹೇಳ್ಕೊಡ್ತೇನಂತ. ಗುರುಚರಿತ್ರೆ ಪಾರಾಯಣ ಮಾಡಿ ಗುರುಗಳ ಆಶೀರ್ವಾದಕ್ಕೆ ನೀವು ಕೂಡ ನಿಮ್ಮ ಮನಸ್ಸಲ್ಲಿ ಏನಿರ್ತದೋ ಕೂಡ ಅದು ಆಗೇ ತೀರ್ತದ. ಈ ಗುರುಚರಿತ್ರೆ ಪಾರಾಯಣ ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ಶ್ರದ್ಧೆಯಿಂದ ನೀವು ಮಾಡಿದಾಗ, ಅದು ಅಷ್ಟೊಂದು ಭಕ್ತಿಯಿಂದ ಮಾಡಿದ್ರೆ ಅಲ್ಲಿ ಗುರುಗಳ ಸಾನ್ನಿಧ್ಯ ಬರ್ತದ, ನಿಮಗೆ ಇಷ್ಟಾರ್ಥ ಬೇಗ ಈಡೇರ್ತದ ಅಂತ. ಅದಕ್ಕೆ ಇವತ್ತು ಗುರುಗಳ ಯಾವ ರೀತಿ ಮಾಡಬೇಕು, ಏನೇನು ನಿಯಮಗಳನ್ನ ಪಾಲಿಸ್ಬೇಕು ಅಂತ ಅನ್ನೋದನ್ನ ತಿಳಿಸ್ಕೊಡ್ತೇನಂತ. ಈ ಗುರುಚರಿತ್ರೆ ಪಾರಾಯಣವನ್ನ ನಾವು ಒಂದು ಶುಭ ಮುಹೂರ್ತ, ಶುಭ ಯೋಗ ಇದ್ದಾಗ ಗುರುವಾರ ದಿವಸ ಈ ವ್ರತಧಾರಣವನ್ನ ಮಾಡಬೇಕು. ಗುರುಚರಿತ್ರೆ ಪಾರಾಯಣ ಅಂದ್ರೆ ಐವತ್ತೊಂದು ಅಧ್ಯಾಯ ಅದ. ಗುರುಚರಿತ್ರೆ ಐವತ್ತೊಂದು ಅಧ್ಯಾಯ ಅದ. ಈ ಐವತ್ತೊಂದು ಅಧ್ಯಾಯನ ನೀವು ಒಂದೊಂದು ಪ್ರತಿದಿನ ಓದ್ಬೋದು. ಸಂಕಲ್ಪ ಮಾಡಿ ಹಿಡಿಬೇಕಾದ್ರೆ ನಾವು ಇಂತಿಷ್ಟು ದಿವಸದೊಳಗೆ ನಾನು ಗುರುಚರಿತ್ರೆ ಪಾರಾಯಣ ಮುಗಿಸ್ತೇನೆ ಅಂತ ಸಂಕಲ್ಪ ಪೂರ್ವಕವಾಗಿ ಹಿಡಿಬೇಕಾಗ್ತದೆ. ಆ ಸಂಕಲ್ಪ ಏನಂದ್ರೆ, ನೀವು ಗುರುಚರಿತ್ರೆಯನ್ನ ನಿಮ್ಮ ಮನೆಗೆ ತೊಗೊಂಡ್ ಬಂದ್ರಂದ್ರೆ, ಅಥವಾ ನೀವು ಅಂಗಡಿ ನಿಮ್ಮ ಮನೆಯೊಳಗಿದ್ರ ಹೊರಗಡೆಯಿಂದ ನೀವು ಗುರುಚರಿತ್ರೆಯನ್ನ ತೊಗೊಂಡ್ ಬಂದ್ರೆ ಅದನ್ನ ಮೊದ್ಲು ಏನ್ ಮಾಡ್ಬೇಕು ಅಂತಂದ್ರೆ, ಗುರುಚರಿತ್ರೆ ದಿವಸ ಹಿಡಿಯೋ ದಿವಸ ಬೆಳಗ್ಗೆ ನಮ್ಮ ಕುಲದೇವರ ಪೂಜೆಯನ್ನೆಲ್ಲ ಮುಗಿಸ್ಬೇಕು. ಕುಲದೇವರ ಪೂಜೆಯನ್ನ ಮುಗಿಸಿ ಗುರು ದೇವತಾ ಸಾನ್ನಿಧ್ಯದಲ್ಲಿ ಕೂತು ಆ ಒಂದು ಮಣಿ ಮೇಲೆ ಆ ಪುಸ್ತಕವನ್ನ ಇಡಬೇಕು, ಗುರುಚರಿತ್ರೆ ಪುಸ್ತಕವನ್ನ ಇಡಬೇಕು. ಇಟ್ಟು ಆಸನ ಹಾಕೊಂಡು ನೀವು ಕೂತು ಆ ಮೊದಲು ಪುಸ್ತಕದಲ್ಲಿ ಗುರುಗಳ ಸಾನ ಸಾನ್ನಿಧ್ಯ ಬರೋ ಹಾಗೆ ಆ ಪೂಜೆಯನ್ನ ಮಾಡಬೇಕು. ಮೊದಲು ಪುಸ್ತಕ ಪೂಜೆ ಅಂದ್ರೆ ಗುರುಚರಿತ್ರೆ ಪುಸ್ತಕದನ್ನು ಪೂಜೆಯನ್ನ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಆ ಪೂಜೆ ಏನೇನು ಇರ್ತದೆ ಅಂತ ಹೇಳ್ತೀನಿ. ಕುಲದೇವರನ್ನ ಗುರುಭ್ಯೋ ನಮಃ, ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ ಅಂತ ಹೇಳಿ ನಮಸ್ಕಾರ ಮಾಡಿ ಆ ಒಂದು ಪುಸ್ತಕಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಯನ್ನ ಮೊದಲು ಏನ್ ಮಾಡ್ಬೇಕು, ಪೂರ್ಣ ನಾವು ಅಷ್ಟು ಪೂಜೆಯನ್ನೇ ಮಾಡ್ಬೇಕಂದ್ರೆ ಗುರುಗಳನ್ನ ಆಹ್ವಾನ ಮಾಡ್ಕೋಬೇಕಾಗ್ತದೆ. ಗುರುಚರಿತ್ರೆಯಲ್ಲಿ ಗುರುಗಳನ್ನ ಆಹ್ವಾನ ಮಾಡ್ಕೋಬೇಕು. ಆಹ್ವಾನಾರ್ಥೆ ಯಕ್ಷತಾಂಸ ದೇವತಾಭ್ಯ ನಮಃ, ಆಹ್ವಾನಾರ್ಥೆ ಯಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಯಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ ಅಂತ ಒಂದು ಹೂವನ್ನ ತಗೊಂಡು ಸಿಂಪಡಿಸ್ಬೇಕು. ಇಲ್ಲ ಅಂದ್ರೆ ಒಂದು ಏನು ಉತ್ತರಣೆ ಇಟ್ಕೊಂಡಿರ್ತಿಲ್ಲ ಒಂದು ಥಾಲಿ ಒಳಗ, ಆ ಥಾಲಿಯೊಳಗಿನ ನೀರು ಒಂದು ತಟ್ಟೆಯಲ್ಲಿ ಕೂಡ ಬಿಡ್ಬೋದು. ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಯಂ ಸಮರ್ಪಯಾಮಿ, ಮುಖೆ ಆಚಮನಿಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಹೂವಿನಿಂದ ಅದಕ್ಕೆ ಸ್ನಾನ ಇದು ಮಾಡಿ ಒಂದು ಹೂವನ್ನು ಏರಿಸ್ಬೇಕು. ಗಂಧ, ಅಕ್ಷತೆ ಎಲ್ಲವನ್ನು ಏರಿಸ್ಕೊಂಡು ಆ ಪೂಜೆಗೆ ಒಂದು ಹೂವನ್ನು ಏರಿಸ್ಬೇಕು. ಈ ರೀತಿಯಾಗಿ ಆ ಪುಸ್ತಕ ಪೂಜೆಯನ್ನ ಮಾಡಿ ಧೂಪ ದೀಪ ಮಾಡಬೇಕು. ನೈವೇದ್ಯವನ್ನ ಎರಡು ಮಾಡಬೇಕು. ಒಂದು ದತ್ತ ದೇವತ ದೇವರಿಗೆ ಮಾಡಬೇಕು, ಒಂದು ವ್ಯಾಸ ದೇವರಿಗೆ ಮಾಡಬೇಕು. ಯಾವುದೇ ಒಂದು ಪುಸ್ತಕವನ್ನ ಪೂಜೆ ನಾವು ಇದನ್ನ ಮಾಡಿದಾಗ ಒಂದು ವ್ಯಾಸ ದೇವರಿಗೆ ಮಾಡಬೇಕು, ಒಂದು ಯಾವ್ದು ಸಂಬಂಧಪಟ್ಟಿರ್ತದಲ್ಲ ಆ ದೇವರಿಗೆ ಒಂದು ಪೂಜೆ ನೈವೇದ್ಯ ಮಾಡಬೇಕು. ಅದೇ ರೀತಿಯಾಗಿ ಗುರುಚರಿತ್ರೆಯನ್ನು ಮಾಡಿದಾಗ ದತ್ತ ದೇವರಿಗೆ ನೈವೇದ್ಯ ಒಂದು ಗುರುಗಳಿಗೆ ಅದ ಗುರುಗಳಿಗೆ ನೈವೇದ್ಯ ಇಡಬೇಕು. ಇನ್ನೊಂದು ವ್ಯಾಸ ದೇವರಿಗೆ ನೈವೇದ್ಯ. ಒಂದು ಬಟ್ಟಲದಲ್ಲಿ ಸಕ್ಕರೆಯನ್ನು ಇಟ್ಕೋಬಹುದು ಅಥವಾ ಹಾಲು ಹಾಲು ಹಣ್ಣು ಇಟ್ಕೋಬಹುದು. ಯಥಾಶಕ್ತಿ ನೀವೇನು ಇಟ್ಕೊಂಡಿರ್ತೀರೋ ಪ್ರತಿದಿನ ಏನು ಬೇಕಾದರೂ ಇಟ್ಕೋಬಹುದು. ಇಟ್ಕೊಂಡು ನೈವೇದ್ಯ ಧೂಪ ದೀಪ ನೈವೇದ್ಯ ಮಾಡಿಕೊಂಡು ನಂತರ ಒಂದು ಶ್ರದ್ಧೆಪೂರ್ವಕವಾಗಿ ಅಧ್ಯಯನವನ್ನು ಪಾರಾಯಣ ಮಾಡ್ಲಿಕ್ಕೆ ಕೂತ್ಕೋಬೇಕು. ಪಾರಾಯಣ ಮಾಡ್ಲಿಕ್ಕೆ ಕೂತಾಗ ಮಧ್ಯೆ ಯಾರ ಜೊತೆ ಮನೆಯಲ್ಲಿ ಯಾರ್ದೋ ಬಂದು ಮಾತಾಡ್ ಬಂದು ಮಾತಾಡಿದ್ರು ಮಾತಾಡಬಾರ್ದು. ಆಮೇಲೆ ಈ ಫೋನಲ್ಲಿ ಮಾತಾಡಬಾರ್ದು. ಪೂರ್ಣ ಅದು ಎಷ್ಟು ಅಧ್ಯಯನ ನಾ ಇಷ್ಟು ದಿವಸದಲ್ಲಿ ಓದಿರ್ತೀನಿ ಅನ್ಮ ಅಂದ್ರೆ ಇಷ್ಟು ದಿವಸದಲ್ಲಿ ನಾನು ಪಾರಾಯಣ ಮಾಡ್ತೀನಿ, ಇಪ್ಪತ್ತೊಂದು ದಿವಸದಲ್ಲಿ ನಾನು ಎಲ್ಲ ಅಧ್ಯಯನ ಪಾರಾಯಣ ಮಾಡ್ತೀನಿ ಅಂತ ಹೇಳಿದ್ರೆ ಇಪ್ಪತ್ತೊಂದು ದಿವಸದಲ್ಲಿ ಆಗುವ ಹಾಗೆ ನೀವು ಅಧ್ಯಾಯಗಳನ್ನ ಜೋಡಿಸ್ತಾ ಹೋಗ್ಬೇಕು. ಅಂದ್ರೆ ಒಂದು ದಿವ್ಸ ನಾಲ್ಕು ಓದ್ಬೋದು, ಹೆಚ್ಚು ಕಡಿಮೆ ಓದ್ಬೋದು. ಒಂದು ದಿವ್ಸ ನಾಲ್ಕು ಓದಿ ಒಂದು ದಿವ್ಸ ಐದು ಓದ್ಬೋದು. ನಿಮಗೆ ಸಮಯದ ಅನುಕೂಲ ನೋಡಿಕೊಂಡು ಅಧ್ಯಾಯಗಳನ್ನ ವಿಂಗಡಣೆ ಮಾಡ್ಕೋತ ಹೋಗ್ಬೇಕು. ಒಂದೊಂದು ಅಧ್ಯಾಯ ಆದ ತಕ್ಷಣ ದೇವರಿಗೆ ಅಕ್ಷತೆಯನ್ನು ಹಾಕಿ ಒಂದು ದೀಪವನ್ನು ಬೆಳಗಬೇಕು. ಪ್ರತಿಯೊಂದು ಅಧ್ಯಾಯಕ್ಕೆ ಒಂದೊಂದು ದೀಪವನ್ನು, ತುಪ್ಪದ ದೀಪ ಇಟ್ಕೋಬೇಕು, ದೀಪವನ್ನು ಬೆಳಗಬೇಕು. ಈ ರೀತಿಯಾಗಿ ಪ್ರತಿದಿನ ನೀವು ಎಷ್ಟು ದಿನ ಅಂತ ನಾವು ಸಂಕಲ್ಪಪೂರ್ವಕವಾಗಿ ಹಿಡಿದಿರ್ತಿರಲ್ಲ ಅಷ್ಟು ದಿನದೊಳಗೆ ಈ ಒಂದು ಪಾರಾಯಣ ಮುಗಿಸ್ಬೇಕು. ಇವತ್ತು ನಾನು ಮಾಡ್ ಒಂದು ಸಂಕಲ್ಪಪೂರ್ವಕ ಮಾಡಬೇಕಾದ್ರೆ ಯೋಚನೆ ಮಾಡಬೇಕು, ನನಗಾಗುತ್ತಾ ಇಷ್ಟು ದಿನದಲ್ಲಿ ನಾನು ಮಾಡ್ತೇನಾ, ಅಥವಾ ನಮಗೆಲ್ಲರೂ ಹೋಗೋದು ಬರ್ತದ, ಏನು ಬರ್ತದ, ಮುಟ್ಟು ಬರ್ತದ, ಇದನ್ನೆಲ್ಲ ಯೋಚನೆ ಮಾಡಿ ಹಿಡಿಬೇಕು. ಯಾವತ್ತು ಹಿಡಿಬೇಕು ಅಂತ ನನಗೆ ಭಾಳ ಮಂದಿ ಕೇಳ್ತಿರ್ತೀವಿ. ಅದಕ್ಕೆ ನಾ ಹೇಳ್ತೀನಿ ನಿಮ್ಗೆ, ನಿಮ್ಮ ಅನುಕೂಲ ತಕ್ಕಂಗೆ ಹಿಡೀರಿ ಅಂತ ಹೇಳಿ. ಯಾಕಂದ್ರೆ ನಾನು ಇವತ್ತು ಹಿಡಿ ಅಂತ ಹೇಳ್ತೀನಿ, ಮರನೇ ದಿವಸ ನಿಮ್ಮ ಮುಟ್ಟಿನ ದಿನ ಇತ್ತಂದ್ರೆ ಅದಕ್ಕೆ ಹೆಣ್ಮಕ್ಳು ಮಾಡ್ಬೋದು, ಮಕ್ಕಳು ಮಾಡ್ಬೋದು, ಗಂಡಸರು ಮಾಡ್ಬೋದು. ಇದಕ್ಕೆ ಜಾತಿ ಮತ ಪಂಥ ಭೇದ ಅಂತ ಏನೂ ಇಲ್ಲ. ಈ ಒಂದು ಗುರು ಚರಿತ್ರೆ ಪಾರಾಯಣ ಯಾರಿಗೆ ಗುರುಗಳ ಸಾನ್ನಿಧ್ಯ ಬೇಕು, ನನ್ನ ಗುರುಗಳ ಆಶೀರ್ವಾದ ಬೇಕು ಅನ್ನೋರು ಪ್ರತಿಯೊಬ್ಬರು ಈ ಗುರು ಚರಿತ್ರೆ ಪಾರಾಯಣವನ್ನ ಮಾಡಬಹುದು. ಆಮೇಲೆ ಗುರು ಚರಿತ್ರೆ ಪಾರಾಯಣ ಮಾಡ್ಲಿಕ್ಕೆ ಕೂತಾಗ ಯಾವುದೇ ಕಾರಣಕ್ಕೂ ಎದ್ದು ಹೋಗಬಾರ್ದು. ಸಂಕಲ್ಪಪೂರ್ವಕ ಹಿಡಿದು ಕೂತಾಗ ನಾವು ಮಧ್ಯೆ ಎದ್ಕೋ ಬಂದು ಯಾರೋ ಕರೆದ್ರು ಅಂತ ಎದ್ದು ಹೋಗಿ ಮತ್ತು ಬಂದು ಆ ರೀತಿ ಮಾಡಿದಾಗ ನಿಮ್ಗೆ ಯಾವ ಫಲವೂ ಸಿಗುವುದಿಲ್ಲ. ಗುರುಚರಿತ್ರೆ ಭಾಳ ಶ್ರದ್ಧೆಯಿಂದ ಮಾಡಬೇಕು, ಇಲ್ಲಾಂದ್ರೆ ಮನೆಯೊಳಗೆ ಕಾಡಾಟ ಶುರು ಆಗ್ತದೆ, ಏನೋ ಒಂಥರ ಅದಕ್ಕೆ ಅರ್ಧಂಬರ್ಧ ಏನೂ ಆಗಬಾರ್ದು, ಅದಕ್ಕೆ ಭಂಗ ಆಗಬಾರ್ದು. ವೃತಭಂಗ ಆದಾಗ ನಿಮಗೆ ಯಾವುದೇ ಫಲಗಳು ಸಿಗುವುದಿಲ್ಲ ಅಂತ ಹೇಳಿ ಅದಕ್ಕೆ ಸಂಕಲ್ಪಪೂರ್ವಕವಾಗಿ ಕೂತಾಗ ಪೂರ್ಣ ಅಧ್ಯಯನ ಮುಗಿಸಿ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲ ಏರಿಸಿ ಮತ್ತು ಧೂಪ ದೀಪ ಮಾಡಿ ಆಮೇಲೆ ಹೋಗಬೇಕು. ಅಥವಾ ಗ್ರಂಥವನ್ನು ಎತ್ತಿಟ್ಟು ಒಂದು ಒಂದು ಒಳ್ಳೆಯ ಸ್ಥಾನ ಸ್ಥಾನದಲ್ಲಿ ಇಡಬೇಕು. ಇನ್ನೊಂದು ಅಂದ್ರೆ ಒಂದೇ ಸ್ಥಳದಲ್ಲಿ ಕೂತು ಓದಬೇಕು. ಅಂದ್ರೆ ಒಂದು ದಿವಸ ಹಾಲ್ನಾಗ ಕೂತು ಓದಿದೆ, ಒಂದು ದಿವಸ ದೇವ್ರ ಮನ್ಯಾಗ ಕೂತು ಓದಿದೆ, ಒಂದು ದಿವಸ ಅಡುಗೆ ಮನ್ಯಾಗ ಕೂತು ಓದಿದೆ, ಹಾಗೆಲ್ಲ ಮಾಡಬಾರ್ದು. ಒಂದು ದೇವತಾ ಸ್ಥಾನ ಸಾನ್ನಿಧ್ಯದಲ್ಲಿರುವಂಥ ಒಂದು ಸ್ಥಾನದಲ್ಲಿ ಕೂತು ಓದಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹತ್ತಿರದಲ್ಲಿ ದೇವಸ್ಥಾನ ಇದ್ದರೆ, ಅಲ್ಲಿ ಅಶ್ವತ್ಥ ಕಟ್ಟೆ ಇದ್ದರೆ, ಅಥವಾ ಔದುಂಬರ ವೃಕ್ಷ ಇದ್ದರೆ ಅಂತಲ್ಲೆಲ್ಲ ಹೋಗಿ ಅಲ್ಲಿ ಕೂತು ಕೂತು ಆಸನ ಹಾಕ್ಕೊಂಡು ಕೂತು ಓದ್ಬೋದು. ನದಿ ದಂಡಿಯಲ್ಲಿದ್ದರೆ ಈ ರೀತಿಯಾಗಿ ನೀವು ಪ್ರಶಾಂತವಾದ ಸ್ಥಳ ಇದ್ರೆ.
ಆ ಒಂದು ಯಾವುದೇ ಒಂದು ಹೊಲಸ್ದ ಗಲೀಜಾಗಿರುವಂಥ ಸ್ಥಳ, ಎಲ್ಲೋ ಒಂದು ದೇವ ಏನೋ ಬಸ್ನಾಗ ಬರ್ಬೇಕಾದ್ರೂ ಓದಿದೆ, ಹಿಂಗೆಲ್ಲ ಮಾಡಬಾರ್ದು. ನಾವು ಶ್ರದ್ಧೆಯಿಂದ ಮಾಡಬೇಕು. ಅಂದರೆ ಇಷ್ಟು ದಿನದಲ್ಲಿ ನಾನು ಇದನ್ನು ಮುಗಿಸ್ಬೇಕು ಅನ್ನೋ ಶ್ರದ್ಧೆಯಿಂದ ಇಟ್ಕೊಂಡು ಆ ಸಂಕಲ್ಪವನ್ನು ಮಾಡಿಕೊಂಡು ಓದಬೇಕು. ಈ ಗುರು ಚರಿತ್ರೆ ಪಾರಾಯಣ ಮಾಡೋರು ಇಷ್ಟು ದಿನ ನಾವು ಓದ್ತೇನೆ, ಇಷ್ಟು ದಿನದಲ್ಲಿ ಈ ಪಾರಾಯಣ ಮುಗಿಸ್ತೇನೆ ಅಂತ ಏನು ಇಟ್ಕೊಂಡಿರ್ತಿಲ್ಲ, ಅಷ್ಟು ದಿವಸ ಅಂದ್ರೆ ಕ್ಷೌರವನ್ನು ಮಾಡ್ಕೊಳ್ಬಾರ್ದು, ಕೂದಲವನ್ನು ಕತ್ತರಿಸ್ಕೊಳ್ಬಾರ್ದು ಅಂತ ಹೇಳ್ತದೆ. ಅದಕ್ಕೆ ನಾವು ಈ ರೀತಿಯಾಗಿ ಸಂಕಲ್ಪ ಮಾಡಿ ಗುರು ಚರಿತ್ರೆ ಪಾರಾಯಣವನ್ನು ನೀವು ಹಿಡಿದ್ರೆ ಇಷ್ಟು ದಿನದಲ್ಲಿ ಅಂದರೆ ಇಪ್ಪತ್ತೊಂದು ದಿವಸದಲ್ಲಿ ಹಿಡಿದ್ರಿ, ಹನ್ನೊಂದು ದಿವಸದಲ್ಲಿ ಹಿಡಿದ್ರಿ, ಈ ರೀತಿಯಾಗಿ ನೀವು ಹಿಡಿದಾಗ ಐವತ್ತೊಂದು ಅಧ್ಯಾಯದ ಪ್ರತಿ ಕೆಲವರು ಪ್ರತಿ ಗುರುವಾರ ಓದ್ತೇನೆ ಅಂತಾರಲ್ಲ, ಅವರು ವರ್ಷ ಆದ್ರೂ ಮುಗಿಯಂಗಿಲ್ಲ, ವರ್ಷದ ತನಕ ಹೋಗ್ತದೆ. ಅದಕ್ಕೆ ಅಷ್ಟು ದಿವಸ ಬಿಟ್ಟರೆ ನೀವು ಕೆಲವೊಂದು ನಿಯಮಗಳನ್ನ ಪಾಲಿಸೋದೇ ಇಲ್ಲ. ಅಷ್ಟು ದಿವಸ ಎಲ್ಲ ನಿಯಮಗಳನ್ನ ಪಾಲಿಸ್ಕೋತ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದೇ ಹೊತ್ತು ಊಟ ಮಾಡಬೇಕು. ಗುರುಚರಿತ್ರೆಯನ್ನು ಪಾರಾಯಣ ಮಾಡೋರು ಒಂದೇ ಹೊತ್ತು ಊಟ ಮಾಡಬೇಕು, ಎರಡು ಹೊತ್ತು ಊಟ ಮಾಡಬಾರ್ದು. ಆಮೇಲೆ ತಲೆ ಕೂದಲವನ್ನು ಪಾಲ ಇದು ಮಾಡಬಾರ್ದು, ಕತ್ತರಿಸ್ಕೊಳ್ಬಾರ್ದು, ದಾಡಿ ಮಾ ಮಾಡ್ಕೊಳ್ಬಾರ್ದು ಅಂತ ಹೇಳಿ. ಆಮೇಲೆ ಕೆಲವೊಂದು ಹೊರಗಡೆ ಏನು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು. ಅಷ್ಟೇ ಅಲ್ಲ, ಹೊರಗಡೆ ಎಲ್ಲೂ ಊಟ ಮಾಡಬಾರ್ದು. ಮನೆಯಲ್ಲಿ ಕೂಡ ನೀವು ಗುರುಚರಿತ್ರೆ ಪಾರಾಯಣ ಮಾಡ್ಲಿಕ್ಕತ್ರ ಮನೆಯಲ್ಲಿ ಹೆಣ್ಮಕ್ಳು ಮುಟ್ಟಾದ್ರೆ ಆ ಮುಟ್ಟನ್ನು ಅವ್ರು ಪಾಲಿಸ್ಬೇಕಾಗ್ತದೆ. ಯಾಕಂದ್ರೆ ನಿಮ್ಮನ್ನು ಮುಟ್ಕೊಂಡು ಅವ್ರು ಪೋ ನೀವು ಅವ್ರು ಮಾಡ ಮಾಡಬಾರ್ದು. ಅದಕ್ಕೆ ಮುಟ್ಟನ್ನು ಪಾಲಿಸ್ಬೇಕು. ಆದಷ್ಟು ಶಕ್ತಿ ಇರೋಷ್ಟಾದರೂ ಮಾಡಬೇಕು. ಆದಷ್ಟು ಮನೆಯಿಂದ ಹೊರಗಡೆ ಹೋಗಿ ಏನೂ ತಿನ್ನಬಾರ್ದು, ಮಾಂಸಾಹಾರ ಮಾಡಬಾರ್ದು. ಒಂದು ಹೊತ್ತೆ ಊಟ ಮಾಡಬೇಕು. ಒಂದು ಹೊತ್ತು ಊಟ ಅಂತಂದ್ರೆ ಏನು, ಒಂದು ಹೊತ್ತು ಊಟ ಮಾಡಿ ರಾತ್ರಿ ಹೊತ್ತಿನಲ್ಲಿ ಏನಾರ ಫಲಾಹಾರ ಮಾಡ್ಬೋದು, ಅವಲಕ್ಕಿ ಹಚ್ಚಿದ ಅವಲಕ್ಕಿ ತಿನ್ಬೋದು, ಈ ರೀತಿಯಾಗಿ. ಆದರೆ ಮುಸ್ರಿ ತಿನ್ನಬಾರ್ದು, ಒಂದೇ ಹೊತ್ತು ಊಟ ಮಾಡಬೇಕು ಅಂತ ಹೇಳಿ. ಆ ಒಂದು ದತ್ತ ಚ ಚರಿ ಗುರು ಚರಿತ್ರೆ ಪಾರಾಯಣ, ಗುರು ಚರಿತ್ರೆ ಪುಸ್ತಕವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಅದು ಇಡಬಾರ್ದು. ನೆಲದ ಅದಕ್ಕೆ ಇನ್ ಒಂದು ಪೀಠ ಇರ್ತದೆ. ಪುಸ್ ನಾನು ನೋಡ್ತಿರ್ತೀನಿ ನಮ್ಮ ಮನೆಯಲ್ಲಿ, ನಾನು ತೋರಿಸ್ತಿರ್ತೀನಿ ಎಷ್ಟೋ ಸಲ ಪೀಠ ಇಟ್ಕೊಂಡು ಹೇಳ್ತಿರ್ತೇನಲ್ಲ, ಆ ರೀತಿಯಾಗಿ ಪುಸ್ತಕ ಇರುವಂಥ ಒಂದು ಪೀಠವನ್ನು ತಗೊಳ್ಬೇಕು. ಅಥವಾ ಮ ನಿಮ್ಮನೆ ಪೀಠ ಇಲ್ಲ ಅಂದ್ರೆ ಒಂದು ಮಣಿ ಮೇಲಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ದಿನ ಅಲ್ಲಿ ಪ್ರತಿದಿನ ಸಂಕಲ್ಪ ಒಂದೇ ದಿನ ಇರ್ತದ. ಸಂಕಲ್ಪ ನಾವು ಯಾವತ್ತು ಹೇಳಬೇಕು ಅಂತಿರ್ತೀವಿ ಆ ಹಿಡಿಯೋ ದಿವಸ ಮಾತ್ರ ಸಂಕಲ್ಪ ಇರ್ತದ. ಉಳ್ಕಿ ದಿವಸ ಆ ಪುಸ್ತಕಕ್ಕೆ ಗೆಜ್ಜೆ ಹೂವನ್ನು ಏರಿಸಿ ಇದು ಮಾಡ್ಬೋದು. ಗೆಜ್ಜೆ ವಸ್ತ್ರ ಕೂಡ ಏರಿಸ್ತಾರೆ, ನಾವು ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸ್ತಿದ್ವಿ. ನಮ್ಮನೇಲಿ ನಮ್ಮ ತಂದೆ ಮಾಡ್ತಿದ್ರು, ನಮ್ಮ ಅಣ್ಣ ಮಾಡ್ತಿದ್ರು. ಹಿಂಗಾಗಿ ಗೆಜ್ಜೆ ವಸ್ತ್ರ ಬೇಡ ಅಂತಂದ್ರೆ ನೀವು ಬರೀ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಯನ್ನ ಏರಿಸಿ ಸಕ ಒಂದು ವ್ಯಾಸದೇವರಿಗೆ, ಒಂದು ಗುರುಗಳಿಗೆ ನೈವೇದ್ಯವನ್ನು ಮಾಡಿ ಪುಸ್ತಕವನ್ನು ಓದ್ಲಿಕ್ಕೆ ಶುರು ಮಾಡಬೇಕು. ಪ್ರತಿಯೊಂದು ಅಧ್ಯಾಯ ಮುಗಿದ್ಮೇಲೆ ಮತ್ತೆ ಮಂಗಳಾರತಿಯನ್ನ ಮಾಡಿ ಮತ್ತೆ ಓದ್ಲಿಕ್ಕೆ ಶುರು ಮಾಡಬೇಕು. ಈ ರೀತಿಯಾಗಿ ಪ್ರತಿದಿನ ನೈವೇ ಸಕ್ಕರೆ ನೈವೇದ್ಯ ಆಗ್ತದೆ. ಕೊನೆಗೆ ಎಷ್ಟು ದಿವ್ಸಕ್ಕೆ ನೀವು ಹರಿಸ್ಕೊಂಡಿರ್ತಿಲ್ಲ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ ಏನು ಇಟ್ಕೊಂಡಿರ್ತಿರಲ್ಲ, ಆ ರೀತಿಯಾಗಿ ನೀವು ಎಷ್ಟು ದಿವ್ಸಕ್ಕೆ ಮುಗಿಸ್ತೀರಲ್ಲ ಆ ಮುಗಿದ ಕೊನೆಯ ದಿವಸ ಏನು ಮಾಡಬೇಕು ಅಂದ್ರೆ ಒಟು ಒಟುವನ್ನು ಕರೆದು ಊಟಕ್ಕೆ ಹಾಕಬೇಕು ಅಂತ ಹೇಳಿ ಅಡುಗೆ ಎಲ್ಲ ಅಡುಗೆಯನ್ನು ನಾವು ನೈವೇದ್ಯ ಮಾಡಿ ಗುರುಗಳಿಗೆ ನೈವೇದ್ಯ ಮಾಡಿ ಮನೆ ಕುಲದೇವರಿಗೆ ಗುರುಗಳಿಗೆ ನೈವೇದ್ಯ ಮಾಡಿ ಒಂದು ಒಟ್ಟು ಅಂದ್ರೆ ಮುಂಜುವೆ ಆಗಿರುವಂಥ ಒಂದು ಮದುವೆ ಆಗ್ಲಾರ್ದ ಮುಂಜುವೆ ಆಗಿರುವಂಥ ಒಂದು ಒಟುವನ್ನು ಕರೆದು ಊಟಕ್ಕೆ ಹಾಕಿ ಯಥಾ ತಕ್ಷ ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ವಸ್ತ್ರವನ್ನು ದಾನವನ್ನು ಕೊಡಬೇಕು ಅಂತ ಹೇಳಿ. ಅಂದ್ರೆ ಒಂದು ಮೇಲ್ ಹೊದಿಕೆ, ಒಂದು ಶರ್ಟ್ ಪೀಸ್ ಪ್ಯಾಂಟ್ ಪೀಸ್ ಆಗಿರ್ಬೋದು ಅಥವಾ ಪಂಚೆ ಆಗಿರ್ ಪಂಚೆ ಮೇಲೆ ಹೊದಿಕೆ ಮತ್ತು ಉಟ್ಕೊಳ್ಳೋದು ಎರಡು ಈ ರೀತಿಯಾಗಿ ಒಂದು ಪಂಚೆಯನ್ನಾಗಿರ್ಬೋದು ದಕ್ಷಿಣೆ ದಾನ ಯಥಾಶಕ್ತಿಯಾಗಿ ಕೊಟ್ಟರೆ ಆ ಒಂದು ಪೂರ್ಣ ಫಲ ನಿಮ್ಗೆ ಪ್ರಾಪ್ತಿಯಾಗ್ತದೆ. ಅಂದ್ರೆ ಈ ಒಂದು ಗುರುಚರಿತ್ರೆ ಪಾರಾಯಣದ ಪೂರ್ಣ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕೆ ಈ ಗುರುಚರಿತ್ರೆ ಇದ್ರೊಳಗೆ ನಿಮ್ಗೆ ಹೇಳಿ ನಾನು ಈಗ ನಿಮ್ಮ ಮುಟ್ಟುಗಿಟ್ಟಿ ನೋಡ್ಕೊಂಡೇ ಇದನ್ನ ಹಿಡಿಬೇಕು. ಅಯ್ಯೋ ಮಧ್ಯೆ ಮುಟ್ಟಾಗ್ಬಿಟ್ರೆ ಏನು ಅಂತ ಹೇಳಿ ಕಮೆಂಟನ್ನು ಹಾಕ್ಬೇಡ್ರಿ. ಯಾಕಂದ್ರೆ ನಾವು ಗುರುಚರಿತ್ರೆಗೆ ಹಂಗೆ ಭಂಗ ಆಗಬಾರ್ದು. ಅದಕ್ಕೆ ಸರಿಯಾದ ಒಂದು ದಿನವನ್ನು ನೋಡಿಕೊಂಡು ಈ ರೀತಿಯಾಗಿ ನನಗೆ ಇಷ್ಟು ದಿವಸದಲ್ಲಿ ನಾನು ಮುಗಿಸೋ ಅಂತ ನನಗೆ ಅದ ನನಗೆಲ್ಲೂ ಹೋಗೋದಿಲ್ಲ ಬರೋದಿಲ್ಲ ಎಲ್ಲವನ್ನು ನಿಮ್ಮ ಅನಾನುಕೂಲ ಅನುಕೂಲ ಎಲ್ಲವನ್ನು ನೋಡಿಕೊಂಡು ಗುರುಚರಿತ್ರೆಯನ್ನು ಹಿಡಿಬೋದು. ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು ಯಾರೇ ಆಗಿರ್ಬೋದು ಇಷ್ಟು ನಿಯಮಗಳನ್ನ ಪಾಲಿಸಲೇಬೇಕು ನೀವು. ಆ ಒಂದು ಗುರು ಗುರುಚರಿತ್ರೆ ಮುಗಿಯೋವರೆಗೂ ನೀವು ಬೆಳ್ಳುಳ್ಳಿ ಉಳ್ಳಾಗಡ್ಡೆ ತಿನ್ನಬಾರ್ದು, ಆಮೇಲೆ ಹೊರಗಡೆ ಎಲ್ಲೂ ಹೋಗಿ ಏನೇನೋ ತಿನ್ ಬರಬಾರ್ದು, ಮಾಂಸಾಹಾರ ಮಾಡಬಾರ್ದು. ಈ ರೀತಿಯಾಗಿ ಕೆಲವೊಂದು ಪಾಲಿಸಬೇಕು ಅಂತ ಹೇಳಿ ಬ್ರಹ್ಮಚಾರ್ಯನ ಪ್ರಾ ಪಾಲಿಸಬೇಕು. ಆಮೇಲೆ ಮನೆಯಲ್ಲಿ ದೇವತಾ ಸಾನ್ನಿಧ್ಯ ಇರುವಂತಲ್ಲಿ ಕೂತು ಓದಬೇಕು. ಕೆಳಗೆ ಓದುವರು ಕೂಡ ಕೆಳಗೆ ಮಣೆಯನ್ನು ಹಾಕೋಬೇಕು. ಆಸನವನ್ನು ಆಸನಕ್ಕೆ ಏನಾದರೂ ಒಂದು ಹಾಕಿ ಹಾಕೋಬೇಕು. ಏನು ನೀವು ಮನೆಯೊಳಗೆ ಆ ಚಾಪೆ ಬಳಸ್ತಿದ್ರೆ ಚಾಪೆ ಹಾಕೊಂಡು ಕೂತ್ಕೋಬೇಕು. ಊಟ ಮಾಡಿದ್ದು ಗಿಡಿದ್ದು ಇರಬಾರ್ದು. ಅದನ್ನು ಚಾಪೆ ಹಾಕೊಂಡು ನೀವು ಊಟಕ್ಕೆ ಕೂತಿರ್ತಿರಲ್ಲ, ಆ ಚಾಪೆಯನ್ನು ಯಾವಾಗಲೂ ತೊಳೆದಿಡಬೇಕು. ಯಾಕಂದ್ರೆ ಎಂಜಲ್ ಆಗಿರ್ತದೆ ಅದು. ಆ ಚಾಪೆಯನ್ನು ತೊಳೆದು ಮತ್ತೆ ಪೂಜೆಗೆ ಬಳಸೋದಿದ್ರೆ ಆ ಚಾಪೆಯನ್ನು ತೊಳೆದೇ ಪೂಜೆಗೆ ಉಪಯೋಗಿಸ್ಬೇಕು. ಈ ರೀತಿಯಾಗಿ ನೀವು ಪೂರ್ಣವಾಗಿ ನಾವು ಶ್ರದ್ಧೆಯಿಂದ ನೀವೇನಾದರೂ ಈ ಒಂದು ಗುರುಚರಿತ್ರೆ ಪಾರಾಯಣವನ್ನು ಮಾಡಿದ್ದೆ ಆದರೆ ಖಂಡಿತವಾಗೂ ನೂರಕ್ಕೆ ನೂರಷ್ಟು ಯಶಸ್ಸು ಸಿಗ್ತದೆ ಅಂತ ಹೇಳಿ. ಯಾಕಂದ್ರೆ ಭಾಳ ಜನರಿಗೆ ನಾನು ನೋಡಿದೆ ಈಗ ಯಾರು ಗುರುಚರಿತ್ರೆ, ಯಾಕಂದ್ರೆ ನಮ್ಮ ತಂದೆನೂ ಕೂಡ ಮಾಡ್ತಿದ್ರು ಗುರುಚರಿತ್ರೆ, ಶ್ರದ್ಧೆಯಿಂದನೇ ಮಾಡ್ತಿದ್ರು. ಅದಕ್ಕೆ ಗುರುಚರಿತ್ರೆ ಶಿವ ಪಾರಾಯಣ ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ನಿಮ್ಗೆ ಈ ರೀತಿಯಾಗಿ ಗುರುಚರಿತ್ರೆ ಪಾರಾಯಣ ಮಾಡ್ಕೋಬೇಕು. ಮನೆಯಲ್ಲಿ ದತ್ತಾತ್ರೇಯ ಫೋಟೋ ಇದ್ರಂತೂ ಭಾಳ ಒಳ್ಳೆಯದು. ಪ್ರತಿದಿನ ನೀವು ಗೆಜ್ಜೆ ವಸ್ತ್ರ ಏರಿಸಿ ಹೂ ಏರಿಸಿ ಪೂಜೆಯನ್ನು ಮಾಡಿ ಗುರುಚರಿತ್ರೆ ಪಾರಾಯಣ ಕೂತ್ರೆ ಬಹಳ ಒಳ್ಳೆಯದು. ಇಲ್ಲ ಅಂತಂದರೆ ಆ ಗುರು ಚ ಗುರುಚರಿತ್ರೆ ಪುಸ್ತಕಕ್ಕೆ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲ ಏರಿಸಿ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಶ್ರದ್ಧೆಯಿಂದ ಮಾಡ್ರಿ. ಮತ್ತೇನಾದರೂ ನಾನು ಎಲ್ಲವನ್ನು ಬಿಡಿಸಿ ಹೇಳೇನು ನಿಮ್ಗೆ. ಮತ್ತೇನಾದರೂ ಈ ರೀತಿ ಗುರು ತಿಳಿಯದೇ ಇದ್ದರೆ ಖಂಡಿತ ಕೇಳ್ರಿ, ನಾನು ಉತ್ತರ ಕೊಡ್ತೇನಂತ. ನಮಸ್ಕಾರ.